ಒತ್ತಡಗಳಲ್ಲಿ ಸಿಲುಕಿರ್ತಕ್ಕಂಥ ಸಂದರ್ಭ. ಇಂಥ ಸಂದರ್ಭದಲ್ಲಿ ಮನುಷ್ಯ ಏನಪ್ಪಾ ಅಂತಂದ್ರೆ ತನ್ನ ಕಣ್ಣಿನ ಕಡೆಗೆ ಅಷ್ಟಾಗಿ ಕಾಳಜಿ ತಗೊಳ್ಳುದಿಲ್ಲ. ಕೆಲಸ ಕೆಲಸ ಅನ್ಕೊಂಡು, ಒತ್ತಡ ಒತ್ತಡ ಅನ್ಕೊಂಡು ಏನೇನೋ ಕಾರಣಗಳಿಗಾಗಿ ಆತ ತನ್ನ ಆರೋಗ್ಯವನ್ನು ಅಲಕ್ಷ್ಯ ಮಾಡ್ತಿರ್ತಾನೆ. ಇನ್ನು ಕಣ್ಣಿನ ಬಗ್ಗೆ ಎಷ್ಟು ಲಕ್ಷ್ಯ ಕೊಡ್ತಾನೋ ಏನೋ. ಅಂಥ ಕಣ್ಣುಗಳೇನಪ್ಪಾ ಅಂತ ಕೇಳಿದ್ರೆ ಕಲುಷಿತವಾಗಿರುವಂತಹ ಆಹಾರ, ನೀರು, ಗಾಳಿಯ ಕಾರಣವಾಗಿ, ಅದರ ಜೊತೆ ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ಟಿವಿ, ಮೊಬೈಲ್ಗಳ ಅತಿಯಾದ ಬಳಕೆಯ ಕಾರಣವಾಗಿ, ಅದರ ಜೊತೆಗೆ ಏನಪ್ಪಾ ಅಂದ್ರೆ ವೇಗವಾಗಿ ಓಡಿಸುವಂತ ಬೈಕನ್ನು ಓಡಿಸುವಂತ ಕಾರಣವಾಗಿ, ಇನ್ನು I T B ಟಿಗಳಲ್ಲಿ ಕೆಲಸ ಮಾಡುವಂತವ್ರು ನಿರಂತರವಾಗಿ ಕಂಪ್ಯೂಟರ್ಗಳ ಮುಂದೆ, ಲ್ಯಾಪ್ಟಾಪ್ಗಳ ಮುಂದೆ ಕೆಲಸ ಮಾಡುವ ಕಾರಣವಾಗಿ ಅವರಿಗೆಲ್ಲ ಏನಪ್ಪಾ ಅಂದ್ರೆ ದೃಷ್ಟಿ ದೋಷಗಳು ಹೆಚ್ಚಾಗಿ ಇವತ್ತು ಕಂಡು ಬರ್ತಾ ಇದ್ದಾವೆ ಅನ್ನುವಂತಹದ್ದು. ಅನೇಕ ಕಾರಣಗಳಿದ್ದಾವೆ. ಆ ಎಲ್ಲ ಕಾರಣಗಳನ್ನ ನಾವು ಲಕ್ಷಿಸಬೇಕು. ಅದರಲ್ಲಿ ಮುಖ್ಯವಾಗಿ ದೋಷಗಳು ಬಂದ ಮೇಲೆ ನಾವೇನು ಅದನ್ನ ಅಲಕ್ಷ್ಯ ಮಾಡ್ಲಿಕ್ಕೆ ಬರುವುದಿಲ್ಲ. ಯಾಕಂದ್ರೆ ಆರೋಗ್ಯದೊಳಗೆ ಏನಾದ್ರೂ ಒಂಚೂರು ಅಲಕ್ಷ್ಯ ಮಾಡಬಹುದು, ಆರೋಗ್ಯದೊಳಗೆ ವ್ಯತ್ಯಾಸ ಆದ್ರೆ ನೋಡೋಣ ಬಿಡ, ನಾಳೆ ತೋರಿಸ್ಕೊಳ್ಳೋಣ, ನಾಳೆ ತೋರಿಸ್ಕೊಳ್ಳೋಣ ಅಂತೇಳಿ. ಆದ್ರೆ ಕಣ್ಣಿಗೆ ಒಂದ್ ಸ್ವಲ್ಪ ತೊಂದರೆ ಬಂದಾಗ, ಆ ಕಣ್ಣಿನ ಆರೋಗ್ಯವೇ ಕೆಟ್ಟಾಗ ನಾವು ಅಲಕ್ಷ್ಯ ಮಾಡ್ಲಿಕ್ಕೆ ಬರುವುದಿಲ್ಲ. ತಕ್ಷಣದಲ್ಲಿ ಅದನ್ನು ತೋರಿಸ್ಕೊಂಡು ಪರಿಹಾರೋಪಾಯಗಳನ್ನು ತಗೊಂಡಾಗ ಮಾತ್ರ ನಾವು ಸರಳವಾಗಿ ಸ್ವತಂತ್ರವಾಗಿ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಕಣ್ಣನ್ನೇ ಕಳ್ಕೊಂಡ್ಬಿಟ್ರೆ ಪರತಂತ್ರ ಆಗ್ಬಿಡ್ತದೆ ಬದುಕು. ಏನೆಲ್ಲ ಮನುಷ್ಯ ಆ, ತಿಂದು ಉಂಡು ಗಟ್ಟಿ ಇದ್ರು ಕೂಡ ನೇತ್ರಗಳು ಆ ಶಕ್ತಿಯನ್ನ ಕಳ್ಕೊಂಡ್ಬಿಟ್ಟು ಅಂತಂದ್ರೆ, ನೋಡುವ ಶಕ್ತಿಯನ್ನ ಕಳ್ಕೊಂಡ್ಬಿಟ್ಟು ಅಂತಂದ್ರೆ ಆತ ಇನ್ನೊಬ್ಬರ ಕೈವಶನಾಗಿ ಬದುಕಬೇಕಾಗ್ತದೆ. ಹಾಗಾಗಿ ಅಂಥ ಕಣ್ಣುಗಳನ್ನ ನಾವು ಕಳ್ಕೊಳ್ಬಾರ್ದು. ನಾವಿರೋವರೆಗೂ ಕಣ್ಣುಗಳನ್ನ ಕಾಯ್ಕೋಬೇಕು, ಸ್ವತಂತ್ರವಾಗಿ ಜೀವನ ಮಾಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ವಿಚಾರ ಮಾಡ್ತಿರ್ತಾರೆ. ಆದ್ರೂ ಕೂಡ ಏನೇ ಮಾಡಿದ್ರು ಕಣ್ಣುಗಳು ಕೆಲವೊಮ್ಮೆ ತಮ್ಮ ಶಕ್ತಿಯನ್ನ ಕಡಿಮೆ ಮಾಡ್ಕೊಂಡ್ಬಿಡ್ತವೆ. ಅಂಥವ್ರು ಏನಪ್ಪಾ ಅಂತಂದ್ರೆ ಅನಿವಾರ್ಯವಾಗಿ ಅಲ್ಲಲ್ಲಿ ಅಲ್ಲಲ್ಲಿ ತೋರಿಸ್ಕೊಂಡು ಹಣ ಖರ್ಚು ಮಾಡಿಕೊಂಡು ಏನಪ್ಪಾ ಅಂತ ಕೇಳಿದ್ರೆ ಬೆಂಗಳೂರು, ಮೀರಜು ಅಂತ ದೂರ ದೂರ ಊರುಗಳಿಗೆ ಹೋಗಿ ಅವರು ಕಣ್ಣುಗಳ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಒದ್ದಾಡ್ತಿರ್ತಾರೆ. ಆದ್ರೆ ಇವತ್ತು ಅಂತ ಸಂದರ್ಭ ನಮ್ಮ ಬಡ ಜನತೆಗೆ ಬೇಡ, ನಮ್ಮ ನಮ್ಮ ಜನತೆಗೆ, ನಮ್ಮ ನಗರದ ಜನತೆಗೆ ಬೇಡ. ಅವರಿಗೆ ಇಲ್ಲೇ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತ ಕಳಕಳಿನ ಇಟ್ಟುಕೊಂಡು ನಮ್ಮ ಹುರಕಡ್ಲಿ ಅಣ್ಣ ಅವರು ತಮ್ಮ ಫೌಂಡೇಶನ್ ವತಿಯಿಂದ ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಿದ್ದಾರೆ. ಇಂಥ ಕಾರ್ಯಕ್ರಮಗಳ ಬಗ್ಗೆ ನಾವು ಕೂಡ ಬಹಳ ಸಂತೋಷದಿಂದ ಹಾರೈಸಬೇಕಾಗಿರುವಂತಹದ್ದು. ಯಾಕಂತಂದ್ರೆ ಇದು ಬಹಳ ಅವಶ್ಯ ಇದೆ. ಇವತ್ತಿನ ದಿನಮಾನದಲ್ಲಿ ಆರೋಗ್ಯವನ್ನ ಕಾಯ್ಕೊಂಡು ಬದುಕದೇ ಒಂದು ದೊಡ್ಡ ಸವಾಲಾಗಿದೆ. ಅಂಥದ್ರಲ್ಲಿ ಕಣ್ಣುಗಳು ಅತ್ಯಂತ ಸೂಕ್ಷ್ಮವಾಗಿರುವಂತಹವುಗಳು, ಜೀವನಕ್ಕೆ ಅವಶ್ಯವಾಗಿ ಬೇಕಾಗಿರುವಂತಹವುಗಳು. ಅಂತಹ ಕಣ್ಣನ್ನ ಕೈಕೊಳ್ಳಿಕ್ಕೆ ನಾವಿದ್ದಲ್ಲಿಯೇ ನಮ್ಮ ವೈದ್ಯರನ್ನ ಕರೆಸಿ ತಪಾಸಣೆ ಮಾಡಿಸಿ ಅದಕ್ಕೆ ಉಚಿತವಾದ ಚಿಕಿತ್ಸೆ ತಗೊಂಡು ಕನ್ನಡಕವನ್ನು ಹಾಕೊಂಡು ನಾವು ಬದುಕನ್ನ.